ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇವತ್ತು ವಾಲ್ಮೀಕಿ ಸರ್ಕಲ್ ನಾವೆಲ್ಲ ಸೇರಿವಿ. ಕುಲ ಬಾಂಧವರು ವಾಲ್ಮೀಕಿ ಸರ್ಕಲ್ ಅಲ್ಲಿ ಇವತ್ತೇನು ಪ್ರತಿಷ್ಠಾಪನೆ ಆಗ್ತದೆ ಮೂರ್ತಿ, ಅದನ್ನೆಲ್ಲ ವೀಕ್ಷಣೆ ಮಾಡಬೇಕು. ಅಲ್ಲಿ ಏನೇನು ವ್ಯವಸ್ಥೆ ಮಾಡ್ಬೇಕು ಅಂತೇಳಿ ಎಲ್ಲ ಪೂರ್ವ ಸಭೆ ಮೊನ್ನೆ ನಡೀತು. ಆದ್ರೆ ಕೆಲ ಕೆಲವರು ನೋಡಿದ್ದಿಲ್ಲ ಪ್ಲೇಸ್ನ. ಇವತ್ತು ಈ ಥರ ಇದೆ ಅಂತೇಳಿ ಕೆಲವರು ನಮ್ಮ ಜನದಲ್ಲಿ ಹೇಳಿದ್ರು ಇವತ್ತಿನ ದಿವಸ. ಅದು ಸಂತೋಷವಾದ ಕಾರ್ಯಕ್ರಮ. ಮುಂದೆ ಯಾವುದೇ ಒಂದು ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿ ಇವತ್ತು ನಾವು ಯಶಸ್ವಿಯಾಗಿ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದರೆ, ಮುಂದೆ ಮೂರ್ತಿ ಎಲ್ಲಿಂದ ತರಬೇಕು, ಎಲ್ಲಿಂದ ಮೆರವಣಿಗೆ ಬರಬೇಕು, ಕಳಸಗಳು ಎಲ್ಲಿಂದ ಬರಬೇಕು, ಈ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹಕಾರ ಕೊಡ್ಬೇಕು ಅಂತ.
ಈ ದಿನ ಒಂದು ನಮ್ಮ ಸಮಾಜ ಬಾಂಧವರೆಲ್ಲ ಕಲ್ತು ಒಂದು ಈ ದಿನ ರೂಪುರೇಖೆಗಳು ಯಾವ ಥರ ಮಾಡಬೇಕು, ಜನವರಿ ಮೂರಕ್ಕೆ ಒಂದು ಅದ್ದೂರಿಯಾಗಿ ಬಳ್ಳಾರಿಯಲ್ಲಿ ಒಂದು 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 ಇದ ಸಕ್ಸಸ್ ಆಗ್ಬೇಕು, ಒಂದು ಒಂದು ಹಿಸ್ಟ್ರಿ ಆಗ್ಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ Ballari ಒಂದು ಹಿಸ್ಟ್ರಿ ಆಗ್ಬೇಕಂತೇಳಿ ಒಂದು ಇವತ್ತು ನಮ್ಮ ಮುಖಂಡರೆಲ್ಲ ಸೇರಿ ಒಂದು ಇದು ಥರ ಮಾಡ್ತಾ ಇದ್ವಿ. ಒಂದು ವೇದಿಕೆ ದೊಡ್ಡದಾಗಿರ್ಬೇಕು. ಈ ಕರ್ನಾಟಕ ರಾಜ್ಯದಲ್ಲಿರೋ ಹಾಲಿ ಮಾಜಿ ಸಂಸದರಾಗಲಿ, ಸಚಿವರು, ಶಾಸಕರನ್ನೆಲ್ಲ ಕರೆಸಿ ಮತ್ತು ನಮ್ಮ Ballari ಜಿಲ್ಲೆಯಲ್ಲಿ ಎಲ್ಲ ಮುಖಂಡರನ್ನ ಕರೆಸಿ, ಎಲ್ಲ ಜನ ನಮ್ಮ ಜನ ಸಮುದಾಯನ ಕರೆಸಿ ಒಂದು ವಿಜೃಂಭಣೆ ಅಂತ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರದಿಂದ ಮಾಡ್ಬೇಕಂತ ಎಲ್ಲ ಇದು ಪಕ್ಷಾತೀತವಾಗಿ ಎಲ್ಲರೂ ಮಾಡ್ಬೇಕಂತ ಎಲ್ಲ ಒಂದು ಒಗ್ಗೂಡಿ ಮಾಡ್ತಾ ಇದ್ವಿ. ಆಮೇಲೆ ಮೋತಿ ವೃತ್ತದಿಂದ ಈ ನಮ್ಮ ಪುತ್ಥಳಿ ಬರ್ಬೇಕಾದ್ರೆ ಒಂದು ಕಲಾ ತಂಡಗಳು ಮತ್ತೆ ಎಲ್ಲ ಒಂದು ಒಂದು ಎಲ್ಲ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ಕೊಂಡು ಬಂದು ಇಲ್ಲಿ ಒಂದು ಮೆರವಣಿಗೆಯನ್ನು ಮಾಡಿ ವಿಜೃಂಭಣೆ ಮಾಡ್ಬೇಕಂತ ಎಲ್ಲರೂ ಇವತ್ತು ಭಾಗವಹಿಸಿ ಸೇರಿ ಮಾಡ್ತಾ ಇದ್ವಿ.
ತೀರ್ಮಾನ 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 ಮಾಡಿ.
ಎಲ್ಲರಿಗೂ ಧನ್ಯವಾದ.
ವಾಲ್ಮೀಕಿ ಪ್ರತಿಮೆಯ ಉದ್ಘಾಟನೆ ಅಂಗವಾಗಿ ಇಂದು ನಗರದ ವಾಲ್ಮೀಕಿ ಸರ್ಕಲ್ನಲ್ಲಿ ಸಮುದಾಯದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ವಿ. ವಾಲ್ಮೀಕಿ ಪ್ರತಿಮೆಯ Ballari ನಗರಕ್ಕೆ ಪ್ರವೇಶದ ಬಗ್ಗೆ ಮತ್ತು ಪ್ರವೇಶ ಆದ ತಕ್ಷಣ ಅಲ್ಲಿಂದ ಯಾವ ರೀತಿ ಮೆರವಣಿಗೆಯಲ್ಲಿ ಮೆರವ ಪ್ರತಿಮೆಯನ್ನು ತರಬೇಕೆಂಬ ಪೂರ್ವ ಸಿದ್ಧತೆಯನ್ನು ಕೂಲಂಕುಷವಾಗಿ ಮಾತಾಡಲಾಗಿದೆ. ಈ ಪ್ರತಿಮೆ ಉದ್ಘಾಟನೆಯಲ್ಲಿ ವಾಲ್ಮೀಕಿ ಸಮುದಾಯದ ಎಲ್ಲಾ ಬಾಂಧವರು ಪಕ್ಷಾತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಬೇಕಾಗಿ ವಿನಂತಿ. ನನ್ನ ಹೆಸರು ಬಿ ಹೊನ್ನೂರಪ್ಪ ಅಂತ ಹೇಳಿ.
ನಾವಿಲ್ಲಿ ವಾಲ್ಮೀಕಿ ಮುಖಂಡರು. ಈ ಇವತ್ತಿನ ದಿವಸ ಈ ವಾಲ್ಮೀಕಿ ವಿಗ್ರಹ ಪ್ರತಿಷ್ಠಾಪನೆ ಬಗ್ಗೆ ಈ ಎಲ್ಲ ನಾಯಕ ಸಮುದಾಯದವರೆಲ್ಲ ಕಲಿಸಿ ಇಲ್ಲಿ ಮಾತನಾಡೋದಾಗಿದೆ. ಅದೇ ರೀತಿ ನಾವು ಏನೇನು ಕಾರ್ಯಕ್ರಮಗಳನ್ನು ರೂಪುರೇಖೆಗಳು ಮಾಡಿಸ್ಬೇಕು ಅಂತೇಳಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಒಂದು ಊಟದ ವ್ಯವಸ್ಥೆ ಒಂದು ಮಾಡಬೇಕು, ಒಂದು ಒಳ್ಳೆಯ ಸ್ಟೇಜ್ ಹಾಕ್ಸ್ಬೇಕು, ಆದ್ಮೇಲೆ ನಮ್ಮ ವಿಗ್ರಹ ಪ್ರತಿಷ್ಠಾಪನೆ ಒಳ್ಳೆ ಲೈಟಿಂಗ್ ಅಂಡ್ ಮತ್ತೆ ಒಳ್ಳೆ ಸೇಫ್ಟಿ ಇರೋ ಥರನ ಪ್ರತಿಷ್ಠೆ ಮಾಡಬೇಕು. ಅದೇ ರೀತಿ ವಿಗ್ರಹ ಬರೋ ದಿವಸ ನಾವು ಅಲ್ಲಿದ್ದ ಏನು ಬೈಕ್ ಅಲ್ಲಿದ್ದ ಕರ್ಕೊಂಡ್ಬಂದು ಕೋಟೆ ಆಂಜನೇಯ ದೇವಸ್ಥಾನದಿಂದ ಸುಮಾರು ಬಹಳಷ್ಟು ಜನ, ಒಂದು ಸಾವಿರಾರು ಜನ ಹೆಣ್ಣು ಮಕ್ಕಳಿಂದ ತುಂಬಾ ತುಂಬಾ ಕಳಸಗಳನ್ನು ತಗೊಂಡು ಅಲ್ಲಿಂದ ಮೆರವಣಿಗೆ ಮೂಲಕ ಆ ತಾತನ ಇಲ್ಲಿ ಕರ್ಕೊಂಡ್ಬರ್ಬೇಕಂತೇಳಿ ಅದ್ರ ಬಗ್ಗೆನೂ ಮಾತಾಡಿದ್ವಿ. ಅದೇ ರೀತಿ ಇನ್ನ ಮೂರನೇ ತಾರೀಕು ಏನು ವಾಲ್ಮೀಕಿ ವಿಗ್ರಹ ಪ್ರತಿಷ್ಠಾಪನೆ ಆಗುತ್ತೋ ಅಲ್ಲಿವರೆಗೂ ಈ ಇದ್ರ ಬಗ್ಗೆ ಚರ್ಚೆ ಮಾಡ್ತಿರ್ಬೇಕು. ವಾರಕ್ಕೆ ಒಂದ್ಸಲ ಎಲ್ಲರೂ ಕರೀಬೇಕು. ಎಲ್ಲಾ ನಾಯಕ ಸಮುದಾಯ, Ballari ಜಿಲ್ಲೆಯಲ್ಲಿರೋ ನಾಯಕರೆಲ್ಲ ಒಗ್ಗಟ್ಟಾಗಿರ್ಬೇಕು ಎಂಬ ಇವತ್ತಿನ ದಿವಸ ವಿಚಾರಣೆ.
ಇವತ್ತು ನಮ್ಮ ವಾಲ್ಮೀಕಿ ಜನಾಂಗ ಎಲ್ಲ ಕಲಿತು ಒಂದು ಮುಂದಿನ ಮುಂದಿನ ಪ- ಪ- ಪುತ್ಥಳಿ ಪೂಜೆ ರೂಪುರೇಷೆಗಳು ಎಲ್ಲ ಅದ್ರ ಬಗ್ಗೆ ವಿವರಣೆ ತಗೊ ತಗೊಂಬೇಕಂದ್ರೆ ಮುಂದೆ ಹೆಂಗ್ ಮಾಡ್ಬೇಕು, ಹೆಂಗಿಲ್ಲ ಅಂತೇಳಿ ಆ, ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ.
ಚರ್ಚೆ ಮಾಡಿ ಚರ್ಚೆ ಮಾಡಿದ್ರಿ. ಏನೇನು ತೀರ್ಮಾನ ಮಾಡಿದ್ರಿ ಇವತ್ತು?
ಇವತ್ತು ಇದು ಊ- ಊಟದ್ದು ಮತ್ತೆ ಜನ ಹೆಂಗ ಸ್ಟೇಜ್ ಹೆಂಗ ಮಾಡ್ಬೇಕು, ಮತ್ತೆ ಇನ್ನೊಂದು ಸರ್ಕಲ್ನಾಗ ಯಾವ ಟೈಪ್ ಮಾಡಿ ಚೆನ್ನಾಗಿತ್ತು ಅಂತೇಳಿ ತೀರ್ಮಾನ ಅದು ಅದ್ರ ಬಗ್ಗೆ ಮೆರವಣಿಗೆ ಎಲ್ಲ ನಾವು ಎಲ್ಲ ವಾಲ್ಮೀಕಿ ಜನ ಹುಡುಗ ಹೆಣ್ಮಕ್ಳು ಎಲ್ಲ ಮನೆ ಮನೆಗೆ ಇಬ್ಬರು ಮೂವರು ಕರ್ಕೊಂಡ್ಬಂದು ಒಂದು ಕಲಸ ಮ ಕುಂಭಗಳು ಮತ್ತೆ ಕಲಸಗಳು ಎಲ್ಲ ದೊಡ್ಡ ದ- ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತೇಳಿ ನಾವು ಎಲ್ಲ ಎಲ್ಲ ಪಾರ್ಟಿ ಸಮಾಜ ವಾಲ್ಮೀಕಿ ಜನಾಂಗ ದೊಡ್ಡ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತ ಇದ್ದೀವಿ.
ತೀರ್ಮಾನ ತೀರ್ಮಾನ ಮಾಡಿದ್ರಿ.
ತೀರ್ಮಾನ ಮಾಡಿ.
Ballari ಜಿಲ್ಲೆಯ ವಾಲ್ಮೀಕಿ ಸಮಾಜದ ಎಲ್ಲ ಸಮಾಜದ ಮುಖಂಡರು ಮತ್ತು ಎಲ್ಲ ಇದರಿಂದ ಈ ನಾವು ಮುಂದೆ ಈ ಜನವರಿ ಮೂರನೇ ತಾರೀಕು ವಾಲ್ಮೀಕಿ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವ ರೀತಿ ನಾವು ಪ್ರತಿಷ್ಠಾಪನೆ ಮಾಡಬೇಕು, ಜನನ ಹೆಂಗೆ ಸೇರಿಸಬೇಕು, ಯಾವ ರೀತಿ ನಾವು ಆ- ಆ ಒಂದು ತಂಡಗಳನ್ನ ಮಾಡಿ ಒಬ್ಬೊಬ್ಬರಿಗೆ ಯಾವ ರೀತಿ ಜವಾಬ್ದಾರಿ ಕೊಡ್ಬೇಕಂತ ಹೇಳಿ ವಿಶೇಷವಾಗಿ ಈ Ballari ಜಿಲ್ಲೆಯ ಎಲ್ಲ ಮುಖಂಡರು ಸೇರ್ಕೊಂಡು ಯಶಸ್ವಿಗೊಳಿಸಬೇಕಂತ ನನ್ನ ಅಭಿನಂದನೆಗಳು.
ಇವತ್ತು ಪೂರ್ವಭಾವಿ ಸಭೆ ಕರೆದಿರೋ ಉದ್ದೇಶ ಇವತ್ತು ನಮ್ಮ ವಾಲ್ಮೀಕಿ ವೃತ್ತದಲ್ಲಿ ವಾಲ್ಮೀಕಿ ಆ, ವಾಲ್ಮೀಕಿ ವಿಗ್ರಹ ಕುಂದಿರ್ಸ್ಬೇಕಂತೇಳಿ ಎಲ್ಲರೂ ನಮ್ಮ ಸ- ಕುಲ ಬಾಂಧವರು ಮತ್ತು ನಮ್ಮ ಎಲ್ಲ ಸಮಾಜದವರು ಬಂದು ಇಲ್ಲಿ ಸೇರಿದ್ದಾರೆ. ಇವತ್ತು ವಾಲ್ಮೀಕಿ ವಿಗ್ರಹ ತರ್ಬೇಕಂತೇಳಿ ಇವತ್ತೆಲ್ಲ ಪೂರ್ವ ಸಭೆ ಮಾಡ್ಯಾರು. ಅಂದ್ರೆ ಅವತ್ತಿನ ದಿನ ಎಂತ ಒಂದು ವಾಲ್ಮೀಕಿ ಜಯಂತಿ ಉತ್ಸವ ಹೆಂಗ್ ಮಾಡ್ತೀವೋ ಅದರಷ್ಟು ಇದು ಎರಡು ಎರಡು ಪಟ್ಟಷ್ಟು ಅದ್ದೂರಿಯಾಗಿ ಆಚರಿಸ್ಬೇಕಂತೇಳಿ ನಮ್ಮ ಕುಲ ಬಾಂಧವರಲ್ಲಿ ಕೇಳ್ತಿದೀನಿ. ಅದೇ ರೀತಿ ನಾವೆಲ್ಲ ಸೇರಿ ಮುಂದೆ ನಾವು ವಾಲ್ ವಿಗ್ರಹ ತರ ದಿವಸ ವಿಜೃಂಭಣೆ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.